ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ರವೀಂದ್ರ ಅಂತ. ಫಸ್ಟ್ ಅಪ್ಡೇಟ್ ಬಂದು ನಾರ್ತಿಂದ ಕುಂಭಮೇಳಕ್ಕೆ ಸಂಬಂಧಪಟ್ಟಂಗೆ. ಒಂದು ಫ್ಯಾಮಿಲಿ ಕುಂಭಮೇಳಕ್ಕೆ ಅಂತ ಹೋಗ್ತಿದ್ರು, ಅವ್ರ ಮೇಲೆ ಅಟ್ಯಾಕ್ ಆಗಿ ಏನಾಯಿತು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದ್ದಾರೆ, ಮೋದಿ ಅವರಿಗೆ ಟ್ಯಾಗ್ ಮಾಡಿದ್ದಾರೆ. ಏನು ಅಂತ ನೀವು ನೋಡಿ.
छूटी कम से कम 3 किलोमीटर आगे कोई असामाजिक तत्वों द्वारा पत्थर फेंका गया। हम रेलवे मिनिस्टर से नम्र विनती करते हैं, हमारे लोग की सुरक्षा प्रदान किया जाए और मुख्यमंत्री, प्रधानमंत्री जी से निवेदन है।
ನೆಕ್ಸ್ಟ್ ಅಪ್ಡೇಟ್ ಬಂದು ಇಂದೋರಲ್ಲಿರೋ ಒಂದು ಕಾಲೇಜಿಂದ ಒಂದು ಗುಂಪು ಹುಡುಗಿರು ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಏನಕ್ಕೆ ಅಂದರೆ ಗಡ್ಡ ತೆಗೆದುಬಿಟ್ಟು ಪ್ರೀತಿನ ಉಳಿಸಿ ಅಂತ. ಏನು ಹೇಳಿದಾರೆ ಅಂತ ನೀವೇ ನೋಡಿ. ನೆಕ್ಸ್ಟ್ ಅಪ್ಡೇಟ್ ಬಂದು ಧ್ರುವ ಸರ್ಜಾ ಅವ್ರ ಬಗ್ಗೆ. ಅವರು KD ಮೂವಿಗೆ ಸಂಬಂಧಪಟ್ಟಂಗೆ ಇಂಟರ್ವ್ಯೂ ಕೊಡ್ತಾ ಇರ್ಬೇಕಾರೆ ಆ್ಯಂಕರ್ ಅವರು ಮಾರ್ಟಿನ್ ಚಿತ್ರದ ಬಗ್ಗೆ ಕ್ವಶನ್ ಕೇಳಿದ್ರು. ಅವಾಗ ಧ್ರುವ ಅವರು ಹೆಂಗೆ ಸ್ಮಾರ್ಟಾಗಿ ಉತ್ತರ ಕೊಟ್ಟರು ನೋಡಿ.
ಎಲ್ರು ಖಂಡಿತವಾಗ್ಲೂ ಇಷ್ಟ ಆಯ್ತು. ಅದಕ್ಕೆ ನಾನು ಅನ್ಸ್ತು, ಎಲ್ಲಿ ಏನ್ ಮಿಸ್ ಹೊಡಿತು ಗೊತ್ತಿಲ್ಲ ನನಗೆ. ಸೊ ಎಲ್ಲಿ ಎಡವುತು ಅನ್ನುವಂಥದ್ದು.
ಗೊತ್ತಿಲ್ಲ, ಗೊತ್ತಿಲ್ಲ ಮೇಡಮ್, ಗೊತ್ತಿಲ್ಲ.
ನೆಕ್ಸ್ಟ್ ಅಪ್ಡೇಟ್ ಬಂದು ಚಿಕಾಗೋಯಿಂದ. ಒಬ್ಬ ಹುಡುಗ ಕರೆಂಟ್ ಹೊಡೆದು ರೈಲ್ವೆ ಟ್ರ್ಯಾಕಲ್ಲಿ ಬಿದ್ದಿದ್ದ. ಅವನ ಪ್ರಾಣನ ಬೇರೆ ಹುಡುಗ ಒಬ್ಬ ಬಂದ್ಬಿಟ್ಟು ಕಾಪಾಡ್ದ. ಅವನು ಕಾಪಾಡೋದಕ್ಕೆ ಖುಷಿಯಾಗಿ ಅಲ್ಲಿನ ಶ್ರೀಮಂತ ಅವನಿಗೆ ಕಾರ್ನ ಗಿಫ್ಟ್ ಮಾಡಿದ್ದಾನೆ. ಹೇಗೆ ಪ್ರಾಣ ಕಾಪಾಡ್ದ ನೋಡಿ. ನೆಕ್ಸ್ಟ್ ನ್ಯೂಸ್ ಅಂತೂ ಒಳ್ಳೆ ಮೂವಿ ಸೀನ್ ಥರ ಇದೆ. ಯಾಕಂದರೆ ಕೋಮಲ್ ಅವ್ರು ಮಾಡಿರೋ ಮೂವಿ ನಾವೆಲ್ಲರೂ ನೋಡಿದ್ದೀವಿ. ಆ ಸೀನ್ನ ಒಬ್ಬ ರಿಕ್ರಿಯೇಟ್ ಮಾಡಿದ್ದಾನೆ ನೋಡಿ.
आ जाएगा जी, आ जाएगा।
चल झूठा, हैवी आ जाएगा नारियल अंदर। फोटो खींच तेरी।
ನೆಕ್ಸ್ಟ್ ಅಪ್ಡೇಟ್ ಬಂದು ರಾಕಿಂಗ್ ಸ್ಟಾರ್ ಯಶ್ ಅವ್ರ ಬಗ್ಗೆ. ನಮಗೆಲ್ಲರಿಗೂ ಗೊತ್ತು, ಅವ್ರ ಬರ್ತ್ಡೇ ದಿನ ಟಾಕ್ಸಿಕ್ ಮೂವಿದು ಒಂದು ಟೀಸರ್ನ ಲಾಂಚ್ ಮಾಡಿದ್ರು ಅಂತ. ಆ ಟೀಸರು 55 ಮಿಲಿಯನ್ ವ್ಯೂಸ್ನ ಕಂಪ್ಲೀಟ್ ಮಾಡಿದೆ ಮತ್ತು ಯೂಟ್ಯೂಬ್ನಲ್ಲಿ 19th ಪೊಸಿಷನಲ್ಲಿ ಟ್ರೆಂಡ್ ಆಗ್ತಾ ಇದೆ. So many many congratulations to them. Next update ಬಂದು KD ಮೂವಿಗೆ ಸಂಬಂಧಪಟ್ಟಂಗೆ. ಶಿವ ಸಾಂಗ್ ಲಾಂಚ್ ಆಗಿ 2 ವಾರ ಆಗಿದೆ. 2 ವಾರ ಆಗಿದ್ರು ಆ ಸಾಂಗ್ ಟ್ರೆಂಡಿಂಗ್ ನಂಬರ್ 1 ಇದೆ ಯೂಟ್ಯೂಬ್ನಲ್ಲಿ. ನೆಕ್ಸ್ಟ್ ಅಪ್ಡೇಟ್ ಬಂದು ಚಂದನ್ ಶೆಟ್ಟಿ ಅವರ ಕ್ಯಾಂಡಿ ಸಾಂಗ್ ಬಗ್ಗೆ. ಆ ಕ್ಯಾಂಡಿ ಸಾಂಗು 8 ಮಿಲಿಯನ್ ವ್ಯೂಸ್ನ ಕಂಪ್ಲೀಟ್ ಮಾಡಿದೆ ಮತ್ತು ಯೂಟ್ಯೂಬ್ನಲ್ಲಿ ಹ್ಯಾಶ್ಟ್ಯಾಗ್ ಸೆಕೆಂಡ್ ಪ್ಲೇಸ್ನಲ್ಲಿ ಟ್ರೆಂಡ್ ಆಗ್ತಾ ಇದೆ. So many many congratulations to them.